ತುಮಕೂರಲ್ಲಿ ಪತಿಯಿಂದಲೇ ಪತ್ನಿಯ ಭೀಕರ ಕೊಲೆ ಮಾಡಲಾಗಿದೆ. ಕತ್ತು, ದೇಹದ ಅಂಗಾಂಗಗಳನ್ನ ಕತ್ತರಿಸಿ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಹುಲಿಯೂರುದುರ್ಗ ಪಟ್ಟಣದ ಹೊಸಪೇಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. 32 ವರ್ಷದ ಪುಷ್ಪ ಭೀಕರವಾಗಿ ಕೊಲೆಯಾಗಿರುವಂತಹ ಮಹಿಳೆ. ಆರೋಪಿ ಪತಿ ಶಿವರಾಮನ್ನ ಪೊಲೀಸರು ಬಂಧಿಸಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಪತಿ ಹಾಗೇನೆ ಪತ್ನಿ ನಡುವೆ ಗಲಾಟೆ ಆಗಿದೆ. ಈ ಗಲಾಟೆ ವಿಕೋಪಕ್ಕೆ ತಿರುಗಿ ಪತ್ನಿಯನ್ನ ಕತ್ತರಿಸಿ ಹತ್ಯೆ ಮಾಡಿದ್ದಾನೆ ಪತಿ. ಅಡುಗೆ ಮನೆಯಲ್ಲೇ ಪತ್ನಿಯನ್ನ ಕೊಲೆ ಮಾಡಿದ್ದಾನೆ ಪತಿ. ಹುಲಿಯೂರುದುರ್ಗ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹುಲಿಯೂರುದುರ್ಗ ಬಳಿಯ ಸುಗ್ಗನಹಳ್ಳಿ ನಿವಾಸಿಯಾಗಿದ್ದ ಈ ಶಿವರಾಮ್ ಶಿವಮೊಗ್ಗ ಜಿಲ್ಲೆಯ ಸಾಗರ ಮೂಲದ ಪುಷ್ಪಾಳನ್ನ ಮದುವೆ ಮಾಡಿಕೊಂಡಿದ್ದ. ಹುಲಿಯೂರುದುರ್ಗ ಪಟ್ಟಣದಲ್ಲಿ ಪತ್ನಿ ಹಾಗೇನೆ 8 ವರ್ಷದ ಮಗುವಿನೊಂದಿಗೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ಕೊಂಡಿದ್ದ. ಮರದ ಸಾಮಿಲೊಂದರಲ್ಲಿ ಹೆಲ್ಪರ್ ಆಗಿ ಈತ ಕೆಲಸ ಮಾಡ್ತಾ ಇದ್ದ ಶಿವರಾಮ್. ಕ್ಷುಲ್ಲಕ ಕಾರಣಕ್ಕೆ ಇಬ್ಬರು ಮಧ್ಯದಲ್ಲಿ ಜಗಳ ಆಗಿದೆ. ಆ ಜಗಳ ವಿಕೋಪಕ್ಕೆ ಹೋಗಿ ಪತ್ನಿಯನ್ನ ಭೀಕರವಾಗಿ ಕೊಲೆ ಮಾಡಿದ್ದಾನೆ. ಎಷ್ಟು ಮಟ್ಟಿಗೆ ಆ ಭೀಕರತೆ ಅಲ್ಲಿ ಇದೆ ಅಂದ್ರೆ, ಆಕೆಯ ತಲೆಯನ್ನ ಆತ ಕಟ್ ಮಾಡಿದ್ದಾನೆ, ಮತ್ತೆ ದೇಹದ ಚರ್ಮವನ್ನ ಸುಲ್ದಿದ್ದಾನೆ. ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಆಗಿ ಅದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಂಗಾಂಗ ಕತ್ತರಿಸಿ ಕೊಲೆ ಮಾಡಿದ್ದಾನೆ. ನಾನಾಗ್ಲೇ ಹೇಳ್ದಂಗೆ ಚರ್ಮವನ್ನ ಆತ ಸುಲ್ದಿದ್ದಾನೆ. ಶಿವರಾಮ್ ಆರೋಪಿ ಈಗ ಪೊಲೀಸರ ಬಂಧನಕ್ಕೆ ಒಳಗಾಗಿದ್ದಾನೆ. ಅಡುಗೆ ಮನೆಯಲ್ಲೇ ಪತ್ನಿಯನ್ನ ಕೊಲೆ ಮಾಡಿದ್ದಾನೆ ಈತ. 32 ವರ್ಷದ ಪುಷ್ಪ ಅನ್ನೋ ಮಹಿಳೆಯನ್ನ ಈತ ಕೊಲೆ ಮಾಡಿರೋದು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿಠಲ್. ವಿಠಲ್, ಎಷ್ಟು ಭೀಕರವಾಗಿ ಕೊಲೆ ಇದೆ ಅಂದ್ರೆ ಇನ್ಫ್ಯಾಕ್ಟ್ ಆ ಫೋಟೋನು ಕೂಡ ನಾವು ವೀಕ್ಷಕರಿಗೆ ತೋರ್ಸಕ್ ಆಗ್ತಿಲ್ಲ, ಅಷ್ಟು ಮಟ್ಟಿಗೆ ಭೀಕರತೆಯಿಂದ ಕೂಡಿದೆ ಈ ಕೊಲೆ. ಸೊ ಯಾವ ಕಾರಣಕ್ಕೆ ಇಲ್ಲಿ ಗಲಾಟೆ ಆಯ್ತು, ಎಷ್ಟು ವರ್ಷ ಆಗಿತ್ತು ಇವ್ರ ಮದುವೆ ಆಗಿ?
ಶರ್ಮಿತಾ, ನಿಜಕ್ಕೂ ಇದೊಂದು ಭೀಕರದಲ್ಲಿ ಅತ್ಯಂತ ರಣಭೀಕರ ಹತ್ಯೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೆಂಡತಿಯನ್ನ ಯಾವ ರೀತಿಯ ಆತ ಹತ್ಯೆ ಮಾಡಿದಾನೆ ಅಂದ್ರೆ ಕುತ್ತಿಗೆಯನ್ನ ಕತ್ತರಿಸಿ ಸಂಪೂರ್ಣವಾಗಿ ಆಕೆಯನ್ನ ಚರ್ಮನ ಸುಲಿದಿರತಕ್ಕಂಥದ್ದು. ಕುಣಿಗಲ್ ಪಟ್ಟಣದ ಏನು ಅದು ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ಬಳಿಯ ಏನು ಸುಗ್ಗಹಳ್ಳಿ ಯುವತಿಯಾಗಿದ್ದ ಶಿವರಾಮ್ ಈ ತರ ಒಂದು ಹೇಳಿ ಮರ್ಡರ್ ಮಾಡಿರತಕ್ಕಂಥದ್ದು ಕೇಳ್ಪಟ್ಟಿದೆ. ಪುಷ್ಪ ಈಕೆ 32 ವರ್ಷದ ಈಕೆ, ಬೇರೆ ಜಿಲ್ಲೆಯಿಂದ ಈಕೆಯನ್ನ ಮದುವೆಯಾಗಿ ಕರ್ಕೊಂಡ್ಬಂದಿದ್ದು.
ವಿಠಲ್ ಕುಮಾರ್, ನಿಮ್ಮ ಆಡಿಯೋ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ. Thank you so much. ಬೆಳ್ಳೂರಿನಲ್ಲಿ ಹಿಂದೂ ಯುವಕರ ಮೇಲೆ ಹಲ್ಲೆ ಪ್ರಕರಣ ಸಂಬಂಧ ಇದೀಗ ಹಿಂದೂ ಪರ ಸಂಘಟನೆಗಳು ಪ್ರತಿಭಟನೆಗೆ ಮುಂದಾಗಿವೆ. ಬೆಳ್ಳೂರಿನಲ್ಲಿ ಭದ್ರತೆಯನ್ನು ಹೆಚ್ಚು ಮಾಡಿದ್ದಾರೆ ಪೊಲೀಸರು. ಬಿಜಿಎಸ್ ಆಸ್ಪತ್ರೆಯಿಂದ ಬೆಳ್ಳೂರು ಠಾಣೆವರೆಗೆ ಪ್ರತಿಭಟನೆ ಮಾಡೋದಕ್ಕೆ ಹಿಂದೂ ಪರ ಸಂಘಟನೆಯವರು ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಪೊಲೀಸ್ ಠಾಣೆ ಮುಂದೆ ಧರಣಿಯನ್ನು ಕೂಡ ನಡೆಸೋದಕ್ಕೆ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಪಟ್ಟಣದ ಆಯಕಟ್ಟಿನ ಸ್ಥಳದಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮಂಡ್ಯ ಎಸ್ಪಿ ಎನ್ ಯತೀಶ್ ನೇತೃತ್ವದಲ್ಲಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಶುಕ್ರವಾರ ಜಾತ್ರೆ ನಡೀತಾ ಇತ್ತು ಊರಿನಲ್ಲಿ, ಬೆಳ್ಳೂರಿನಲ್ಲಿ. ಅಲ್ಲಿ ರ್ಯಾಶ್ ಡ್ರೈವಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ ಮುಸ್ಲಿಂ ಹುಡುಗರು. ಆ ಟೈಮ್ನಲ್ಲಿ ಅಭಿಲಾಷ್ ಹಾಗೇನೆ ಮತ್ತೊಬ್ಬ ನಾಗೇಶ್ ಅನ್ನೋ ಹುಡುಗರು ರ್ಯಾಶ್ ಡ್ರೈವ್ ಮಾಡಬೇಡಿ, ಇಲ್ಲಿ ಜಾತ್ರೆ ನಡೀತಿದೆ, ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ಏನಾದ್ರೂ ಅಪಾಯ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅವತ್ತೇ ಆ ಮುಸ್ಲಿಂ ಹುಡುಗರು ಧಮಕಿಯನ್ನು ಹಾಕಿ ಹೋಗಿದ್ರಂತೆ, ನೀವು ಇವತ್ತು ಹಬ್ಬ ಮಾಡ್ಕೊಳ್ಳಿ, ಆಮೇಲೆ ಬಂದು ಮದುವೆ ಮಾಡ್ತೀವಿ ಅಂತ ಹೇಳಿದ್ರಂತೆ. ಸೊ ನಿನ್ನೆ ಬಂದಿದ್ದಾರೆ 100ರಿಂದ 150 ಜನ ಏಕಾಏಕಿಯಾಗಿ ಅಭಿಲಾಷ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅಟ್ಯಾಕ್ ಮಾಡುವಂತ ಟೈಮ್ನಲ್ಲಿ ಈಗ ಆರೋಪಗಳು ಕೇಳಿ ಬರ್ತಿರೋದು ಇದು ಪ್ರೀ ಪ್ಲಾನ್. ಅಲ್ಲಿ ಸಂಜೆ ಆಗ್ತಿದ್ದಂಗೆ ಲೈಟ್ಗಳನ್ನ ಆಫ್ ಮಾಡಿದ್ದಾರೆ, CCTVಗಳನ್ನ ಆಫ್ ಮಾಡಿದ್ದಾರೆ, ಅದಾದ್ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸೊ ಈ ಬಗ್ಗೆ ಸರ್ಕಾರ ಕ್ವಿಕ್ ಆಗಿ ಆಕ್ಷನ್ ತಗೊಳ್ಬೇಕು, ಸೂಕ್ತ ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅನ್ನೋ ಆಗ್ರಹಗಳು ಕೇಳಿ ಬರ್ತಾ ಇದೆ.